ಇಂದಿನ ನನ್ನ ಕವನದ ಶೀರ್ಷಿಕೆ ಕಾಲ ಮಾತ್ರ ಯಾವಾಗಲೂ ಹಿಂಗ ಐತಿ. ಆಗ ಹಂಗಿತ್ತು, ಈಗ ಹಿಂಗೈತಿ ಅನ್ಕೊಂತ ಜೀವನ ಕಳಿತೀವಿ. ಕಾಲ ಮಾತ್ರ ಯಾವಾಗಲೂ ಹಿಂಗ ಐತಿ ಅನ್ನೋದನ್ನು ಮರೆತು ಬಿಟ್ಟಿವಿ. ಬೆಳಕು ನೀಡೋ ಸೂರ್ಯದೇವ, ತುಂಬಿ ಹರಿಯೋ ಹಳ್ಳ ಕೊಳ್ಳ ತನ್ನ ದಾರಿ ಬದಲಿ ಮಾಡೇ ಇಲ್ಲ ಅನ್ನೋದನ್ನು ಮರೆತು ಬಿಟ್ಟಿವಿ. ಹುಣ್ಣಿಮೆ ಚಂದ್ರನ ಬೆಳಕ ಹಗಲಿ ಹೊತ್ನಾಗ ಕೊಡಲಿಲ್ಲ, ತನ್ನ ಸಮಯಕ್ಕೆ ತಾ ಬರ್ತಾನನ್ನೋದನ್ನು ಮರೆತು ಬಿಟ್ಟಿವಿ. ತನ್ನ ಸಮಯಕ್ಕೆ ತಾ ಬರ್ತಾನನ್ನೋದನ್ನು ಮರೆತು ಬಿಟ್ಟಿವಿ. ಅಮಾಸೆ ದಿನ ಕತ್ಲಿರ್ತೈತಿ, ಹುಣ್ಣಿಮೆ ದಿನ ಬೆಳಕಿರ್ತೈತಿ. ಎರಡೂ ಅದಲಿ ಬದಲಿಯಾಗಿಲ್ಲ ಅನ್ನೋದನ್ನು ಮರೆತು ಬಿಟ್ಟಿವಿ. ಸೂರ್ಯನ ದಿಕ್ಕು ಬದಲಾಗಿಲ್ಲ, ಹುಣ್ಣಿಮೆ ಬೆಳಕು ಕತ್ಲಾಗಿಲ್ಲ, ಬದಲಾಗಿದ್ದು ನಮ್ಮ ಮನಸ್ಸು ಅನ್ನೋದನ್ನು ಮರೆತು ಬಿಟ್ಟಿವಿ. ಬದಲಾಗಿದ್ದು ನಮ್ಮ ಮನಸ್ಸು ಅನ್ನೋದನ್ನು ಮರೆತು ಬಿಟ್ಟಿವಿ. ಆಗ ಹಂಗಿತ್ತು, ಈಗ ಹಿಂಗೈತಿ. ಆಗ ಹಂಗಿತ್ತು, ಈಗ ಹಿಂಗೈತಿ.